ನನ್ನ ಚುಕ್ಕೆ ಗುರುತಿನ ಪ್ರಶ್ನೆ ಸಂಖ್ಯೆ 958 ಲೋಕೋಪಯೋಗಿ ಸಚಿವರಿಗೆ.
ಸನ್ಮಾನ್ಯ ಸಭಾಪತಿಗಳೇ, ಉತ್ತರವನ್ನು ಮಾನ್ಯ ಸದಸ್ಯರಿಗೆ ಒದಗಿಸಲಾಗಿದೆ.
ಮಾನ್ಯ ಅಧ್ಯಕ್ಷರೇ, ಉತ್ತರವನ್ನ ಮಾನ್ಯ ಲೋಕೋಪಯೋಗಿ ಸಚಿವರು ಕೊಟ್ಟಿದ್ದಾರೆ. 2023-24ನೇ ಆಯವ್ಯಯದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಕೈಗಾರಿಕಾ ಕಾರಿಡಾರ್ ರಸ್ತೆಯನ್ನ ಘೋಷಣೆ ಮಾಡಿದ್ರು. ಅದು ದೇವನಹಳ್ಳಿ, ವಿಜಯಪುರ, ಹೆಚ್ ಕ್ರಾಸು, ವೇಮಗಲ್ಲು ಮತ್ತೆ ನರಸಾಪುರ, ಮಾಲೂರು ಇಂದ ತಮಿಳುನಾಡು ಬಾರ್ಡ್ರಿಗೆ ಸುಮಾರು ಇದು 1826 ಕೋಟಿಯ ವೆಚ್ಚದಲ್ಲಿ ಈ ಯೋಜನೆಯನ್ನ ಮಾಡ್ತೇವೆ ಅಂತೇಳಿ ಬಜೆಟ್ನಲ್ಲಿ ಘೋಷಣೆ ಮಾಡಿದ್ರು. ಈಗ ಒಂದು ವರ್ಷ ಕಳೆದಿದೆ, ಅದು ಯಾವ ಹಂತದಲ್ಲಿದೆ ಅಂತೇಳಿ ನಾನು ಕೇಳಿದ್ದೆ. ಅದಕ್ಕೆ ಅವರೀಗ DPR ಮಾಡೋದಕ್ಕೆ 6/9/2023ರಲ್ಲಿ ಯಾವುದೋ ಒಂದು ಏಜೆನ್ಸಿ ಕೊಟ್ಟಿದ್ವಿ ಅಂತ ಹೇಳಿದ್ರು. ಆ DPR ಮಾಡೋದಕ್ಕೆ ಈಗಾಗಲೇ ಕೊಟ್ಟು 11 ತಿಂಗಳಾಗಿದೆ. ಮತ್ತೆ DPR ಬಂದಾದ ನಂತರ ಮತ್ತೆ ಸರ್ಕಾರದ ಏನು ಏಕಗವಾಕ್ಷಿ ಸಮಿತಿಯಲ್ಲಿ ಒಪ್ಪಿಗೆ ತೆಗೆದುಕೊಂಡು ಟೆಂಡರ್ ಕೂಡ ಮಾಡಬೇಕಾಗ್ತದೆ. ಇದು ಏನಾಗ್ತದೆ ಅಂದ್ರೆ ಮಾನ್ಯ ಅಧ್ಯಕ್ಷರೇ, ಈ ಇಂಡಸ್ಟ್ರಿಯಲ್ ಕಾರಿಡಾರ್ ರೋಡ್ ಏನಿದೆ ದೇವನಹಳ್ಳಿ, ಜಂಗಮಕೋಟೆ, ವೇಮಗಲ್, ನರಸಾಪುರ, ಮಾಲೂರು ಇದಾದ್ರೆ ಪುಣೆ, ಬಾಂಬೆ, ಮಂಗಳೂರು ಮತ್ತು ಹೈದರಾಬಾದ್ನಿಂದ ಏನು ಚೆನ್ನೈಗೆ ಹೋಗ್ತಾರೆ ಅವರು ಬೆಂಗಳೂರು ಮೇಲೆ ಬರ್ತಕ್ಕಂಥದ್ದು ತಪ್ತದೆ. ಇದು ಬೆಂಗಳೂರು ಮೇಲೆ ಇರ್ತಕ್ಕಂಥ ಒತ್ತಡ ತಪ್ಪದ್ರಿಂದ ಇದು ಬಹಳಷ್ಟು ಉಪಯೋಗ ಆಗ್ತಕ್ಕಂಥ ರಸ್ತೆ. ಇದನ್ನ ಆದಷ್ಟು ಬೇಗ ತ್ವರಿತಗತಿಯಲ್ಲಿ ಫಾಸ್ಟ್ ಟ್ರ್ಯಾಕ್ ನಲ್ಲಿ ಮಾನ್ಯ ಸಚಿವರು ತೆಗೆದುಕೊಂಡು ಇದನ್ನ ಮಾಡಿಕೊಡ್ಬೇಕು. ಜೊತೆಗೆ ಈ ರಸ್ತೆಗೆ ಕೋಲಾರದಿಂದ ವೇಮಗಲ್ಗೆ ಒಂದು ಕನೆಕ್ಟಿವಿಟಿ ಮತ್ತೆ ಮಾಲೂರಿನಿಂದ ಒಂದು ಹೊಸಕೋಟೆಗೆ ಒಂದು ಕನೆಕ್ಟಿವಿಟಿ ಕೂಡ ಮಾನ್ಯ ಸಚಿವರು ಮಾಡಿಕೊಡ್ಬೇಕು ಅಂತ ಹೇಳಿ ಮಾನ್ಯ ಸಚಿವರಲ್ಲಿ ನಾನು ಮನವಿ ಮಾಡ್ತೇನೆ.
ಬಿಡಿ, ಮನವಿ ಮಾಡಿ ಹೇಳೋ ಉತ್ತರ ಮತ್ತೆ ಭಾಷಣ ಮಾಡ್ತೀವಿ ಮುಂದೆ.
ಸಭಾಧ್ಯಕ್ಷರೇ, ವಿಳಂಬ ಆಗಿರುವುದು ಸ್ವಲ್ಪ ತಡವಾಗಿದೆ. ಈಗ KRDCಯಲ್ಲಿ ಅಂತಿಮವಾಗಿ DPR ನಮಗೆ ಇನ್ನೊಂದು ವಾರದಲ್ಲಿ ಸಬ್ಮಿಟ್ ಮಾಡ್ತಾರೆ. ನಂತರ ಕ್ಯಾಬಿನೆಟ್ ಕಳಿಸಿ ಸುಮಾರು 3 ತಿಂಗಳಲ್ಲಿ ಇದನ್ನು ನಾವು ಟೆಂಡರ್ ಮಾಡುವಂಥ ಭರವಸೆಯನ್ನು ನಾವು ಕೊಡ್ತೀನಿ. 3 ತಿಂಗಳಲ್ಲಿ ಟೆಂಡರ್ ಮಾಡ್ತೀವಿ.
ರೈಟ್. ಭಾರತಿ ಶೆಟ್ಟಿ.